ನಮಸ್ಕಾರ ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಬಿಜೆಪಿಗೆ ದೊಡ್ಡ ಪಾಠ ಕಲಿಸಿದ್ದು ದೊಡ್ಡ ರಾಜ್ಯ ಉತ್ತರ ಪ್ರದೇಶ. ಉತ್ತರ ಪ್ರದೇಶದ ಈ ಪರಿಸ್ಥಿತಿಗೆ ಕಾರಣ ಏನು ಅನ್ನೋದನ್ನ ಹುಡುಕ್ತಾ ಹೋದ್ರೆ ಅಲ್ಲಿ ನಾನಾ ವಿಚಾರಗಳು ಹೊರಬರುತ್ತವೆ. ಆದ್ರೆ ಈಗ ಅದೆಲ್ಲ ಮುಗಿದು ಹೋಗಿದೆ. ಈಗ ಇರೋ ಗುರಿ ಏನಂದ್ರೆ ಕಳೆದುಕೊಂಡಿರೋ ವರ್ಚಸ್ಸನ್ನ ಮತ್ತೆ ಪಡೆಯೋದು. ಅದಕ್ಕಾಗಿ ಮೊದಲ ಹೆಜ್ಜೆ ಇರಿಸಿದ್ದಾರೆ ಯೋಗಿ ಆದಿತ್ಯನಾಥ್. ಸಿಎಂ ಯೋಗಿ ಇಷ್ಟೊಂದು ಪಾಪ್ಯುಲರ್ ಆಗೋದಕ್ಕೆ ಕಾರಣವೇ ಅವರ ಖಡಕ್ ಆಡಳಿತ. ಅದರಲ್ಲಿ ಇನ್ನೂ ಒಂದು ಹಂತ ಮುಂದಕ್ಕೆ ಹೋಗಿ ಸ್ಟ್ರಾಂಗ್ ಕಮ್ಬ್ಯಾಕ್ ಮಾಡ್ತಾ ಇದ್ದಾರೆ ಯೋಗಿ ಆದಿತ್ಯನಾಥ್. ಅಕ್ರಮ ಕಟ್ಟಡಗಳು, ದುಷ್ಕರ್ಮಿಗಳ ಮನೆಗೆ ಬುಲ್ಡೋಜರ್ ಹರಿಸಿದ್ದ ಯೋಗಿ ಈಗ ಅಕ್ರಮವಾಗಿ ಸರ್ಕಾರಿ ಜಮೀನನ್ನ ಕಬ್ಜಾ ಮಾಡಿದ್ದವರತ್ತ ಕಣ್ಣಿಟ್ಟಿದ್ದಾರೆ. ಇನ್ನೊಂದು ಕಡೆ ಇಡಿ ಅಧಿಕಾರಿಗಳು ಇಲ್ಲೀಗಲ್ ಮೈನಿಂಗ್ಗಳತ್ತ ಬಲೆ ಬೀಸಿದ್ದಾರೆ. ಇನ್ನು ಬಕ್ರೀದ್ ಹಬ್ಬದ ಹೊತ್ತಲ್ಲೇ ಖಡಕ್ ರೂಲ್ಸ್ ಒಂದನ್ನ ಹೊರಡಿಸಿ ರಾಜ್ಯದಲ್ಲಿ ಶಾಂತಿ ಕಾಪಾಡೋದಕ್ಕೆ ಮುಂದಾಗಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಬುಲ್ಡೋಸರ್ ಬಾಬಾ ಅಂತಲೇ ಫೇಮಸ್ ಆಗಿರೋ ಯುಪಿ ಸಿಎಂ ಯೋಗಿ ಆದಿತ್ಯನಾಥ್ ಮತ್ತೆ ಕಾರ್ಯಪ್ರವೃತ್ತರಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ರಿಸಲ್ಟ್ ಅವರನ್ನೂ ಸೇರಿದಂತೆ ಬಿಜೆಪಿಯನ್ನ ಸ್ವಲ್ಪ ಕಂಗೆಡಿಸಿತ್ತು. ಆಂತರಿಕ ಅಸಮಾಧಾನಗಳು ಇರಬಹುದು ಅನ್ನೋ ಸುದ್ದಿ ಹರಿದಾಡೋದಕ್ಕೆ ಆಸ್ಪದ ನೀಡಿತ್ತು. ಅಲ್ಲದೆ ವಿಪಕ್ಷಗಳು ಹೇಳುವಂತೆ ಯೋಗಿಯನ್ನ ಸಿಎಂ ಸ್ಥಾನದಿಂದ ತೆಗೆಯಲಾಗುತ್ತಾ ಅನ್ನೋ ಊಹಾಪೋಹಗಳೆಲ್ಲ ಕೇಳಿಬಂದಿತ್ತು. ಆದರೆ ಸರ್ಕಾರ ರಚನೆ ದಿನ ರಾಷ್ಟ್ರಪತಿ ಭವನದಲ್ಲಿ ಯೋಗಿ ಬೆನ್ನು ತಟ್ಟುವ ಮೂಲಕ ಪ್ರಧಾನಿ ಮೋದಿ ಇದೆಲ್ಲದಕ್ಕೂ ತೆರೆ ಎಳೆದಿದ್ರು. ಈಗ ಯೋಗಿ ಮತ್ತೆ ಹೈಪರ್ ಆಕ್ಟಿವ್ ಆಗಿದ್ದು ಜೆಸಿಬಿ ಸ್ಟಾರ್ಟ್ ಮಾಡಿದ್ದಾರೆ. ಉತ್ತರ ಪ್ರದೇಶದ ಲಕ್ನೋದಲ್ಲಿರೋ ಅಕ್ಬರ್ ನಗರದಲ್ಲಿ ಯೋಗಿ ಬುಲ್ಡೋಸರ್ ಚಾಲೂ ಆಗಿದೆ. ಅಕ್ರಮವಾಗಿ ಕಟ್ಟಲಾಗಿದ್ದ ಯಾವುದೇ ದಾಖಲೆಗಳು ಇಲ್ಲದ ಕಟ್ಟಡಗಳನ್ನ ಉರುಳಿಸೋ ಕೆಲಸ ಶುರುವಾಗಿದೆ. ಬಿಜೆಪಿಗೆ ಕಡಿಮೆ ಸೀಟ್ ಬಂದಿದೆ, ಇನ್ನು ನಮ್ಮನ್ನ ಯಾರೂ ಏನು ಮಾಡೋಕ್ಕಾಗಲ್ಲ ಅಂತ ಮೆರೀತಾ ಇದ್ದ ಗ್ಯಾಂಗ್ಸ್ಟರ್ಗಳಿಗೆ ಮತ್ತೆ ಎದೆ ಜಲ್ಲಂತ ಇದೆ. ಅಕ್ಬರ್ ನಗರದಲ್ಲಿ ಅಕ್ರಮವಾಗಿ ತಲೆ ಎತ್ತಿರೋ ಕಟ್ಟಡಗಳ ಧ್ವಂಸಕ್ಕೆ ಅವಕಾಶ ನೀಡಬೇಕು ಅಂತ ಕೋರ್ಟ್ ಮೊರೆ ಹೋಗಲಾಗಿತ್ತು. Allahabad high court Lucknow development authority ಮನವಿಯನ್ನ ಪುರಸ್ಕರಿಸಿತ್ತು. ಮೇ ಹತ್ತರಂದು ಅಕ್ರಮ ಕಟ್ಟಡಗಳ ತೆರವಿಗೆ ಅವಕಾಶ ನೀಡುವ ಹೈಕೋರ್ಟ್ ತೀರ್ಪನ್ನ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿತ್ತು. ಅದರ ಬೆನ್ನಲ್ಲೇ ಡೆಮಾಲಿಷನ್ಗೆ ಮುಂದಾದಾಗ ಸಾವಿರಾರು ಸಂಖ್ಯೆಯಲ್ಲಿ ಜನರು ಒಟ್ಟಾಗಿ ಕೆಲಸಕ್ಕೆ ಅಡ್ಡಿಪಡಿಸಿದ್ರು. ಈಗ ಜೂನ್ ಹತ್ತರಿಂದ ಹೆಚ್ಚು ಭದ್ರತೆಯೊಂದಿಗೆ ಅಕ್ರಮ ಕಟ್ಟಡಗಳ ತೆರವು ಕಾರ್ಯಾಚರಣೆ ಮುಂದುವರೆದಿದೆ. ಎರಡು ಶಿಫ್ಟ್ಗಳನ್ನ ಮಾಡಿಕೊಂಡು ಡೆಮಾಲಿಷನ್ ಕಾರ್ಯವನ್ನ ನಡೆಸಲಾಗ್ತಾ ಇದೆ. ಇಲ್ಲೂ ಕೂಡ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡೋದಕ್ಕೆ ಅಕ್ರಮ ಕಟ್ಟಡ ಕಟ್ಟಿದವರು ಮುಂದಾಗಿದ್ದಾರೆ. ಆಯೇಷಾ ಅನ್ನೋ ಚಿಕ್ಕ ಬಾಲಕಿಯೊಬ್ಬಳ ಕೈಯಲ್ಲಿ ವಿಡಿಯೋ ಮಾಡಿಸಿದ್ದಾರೆ. ಇದರಲ್ಲಿ ಆ ಬಾಲಕಿ ನಮಗೆ ಬಹಳ ತೊಂದರೆ ಆಗ್ತಾ ಇದೆ, ನಾನು ಹುಟ್ಟಿದಾಗಿನಿಂದ ಇರೋ ಮನೆಯನ್ನ ಒಡಿತಾ ಇದ್ದಾರೆ, ದಯವಿಟ್ಟು ರಾಹುಲ್ ಗಾಂಧಿ ಹಾಗೂ ಅಖಿಲೇಶ್ ಯಾದವ್ ಸಹಾಯಕ್ಕೆ ಬನ್ನಿ ಅಂತ ಹೇಳಿಸಿ ಅಮಾಯಕರ ಲೇಬಲ್ ಅಂಟಿಸಿಕೊಳ್ಳೋದಕ್ಕೆ ಮುಂದಾಗಿದ್ದಾರೆ.
ಆದ್ರೆ ಅಕ್ರಮ ಕಟ್ಟಡ ಆಗಿರೋದ್ರಿಂದ ಕೋರ್ಟ್ ಕೂಡ ಡೆಮಾಲಿಷನ್ಗೆ ಪುರಸ್ಕರಿಸಿದೆ. ಕಾನೂನು ಪ್ರಕಾರವೇ ಈ ಪ್ರಕ್ರಿಯೆ ನಡೆದಿದ್ರೂ ಮಾನವೀಯತೆ ದೃಷ್ಟಿಯಿಂದ ನಿರಾಶ್ರಿತರಿಗೆ ಬದಲ ವ್ಯವಸ್ಥೆ ಮಾಡಿಕೊಡಲಾಗ್ತಾ ಇದೆ. ಅಚ್ಚರಿ ಏನಂದ್ರೆ ಕಾನೂನು ಉಲ್ಲಂಘನೆ ಮಾಡಿ ನಡೆಸೋ ಇಂಥ ಅಕ್ರಮ ಚಟುವಟಿಕೆಗಳಿಗೆ ಯೋಗಿ ಸರ್ಕಾರ ಸದಾ ಬ್ರೇಕ್ ಹಾಕೋದಕ್ಕೆ ಯತ್ನ ಮಾಡ್ತಾ ಇರುತ್ತೆ. ಇಂಥ ದಿಟ್ಟ ಹೆಜ್ಜೆ ಇಟ್ಟಾಗಲೆಲ್ಲ ಯುಪಿ ಜನರು ಯೋಗಿಯನ್ನ ಕೊಂಡಾಡ್ತಾರೆ. ಯುಪಿಯಲ್ಲಿ ಯೋಗಿ ಆಡಳಿತ ಹೇಗಿದೆ ಅಂತ ಕೇಳಿದ್ರೆ ಕೊಲೆ, ಸುಲಿಗೆ, ಅಕ್ರಮ ಇದೆಲ್ಲದಕ್ಕೂ ಯೋಗಿ ಅಂತ್ಯ ಹಾಡಿದ್ದಾರೆ, ಕಠಿಣ ಕ್ರಮ ಕೈಗೊಳ್ತಾ ಇದ್ದಾರೆ, ಯೋಗಿ ಆಡಳಿತದಲ್ಲಿ ನೆಮ್ಮದಿ ಇದೆ ಅಂತಲೇ ಜನಸಾಮಾನ್ಯರು ಹೇಳ್ತಾರೆ. ಆದ್ರೆ ಎಲೆಕ್ಷನ್ ನಲ್ಲಿ ಎಲ್ಲರೂ ಇಷ್ಟೊಂದು ಡೈವರ್ಟ್ ಆಗಿದ್ದಾರೆ ಅಂದ್ರೆ ಅಭಿವೃದ್ಧಿಗಿಂತ ಹೆಚ್ಚಾಗಿ ಒಂದು ಲಕ್ಷದಂತ ಆಮಿಷಗಳೇ ಹೆಚ್ಚು ವರ್ಕ್ ಆಗುತ್ತೆ ಅಂತ ಚರ್ಚೆಗಳು ಶುರುವಾಗಿದೆ. ಇನ್ನು ಇದರ ಬೆನ್ನಲ್ಲೇ ಬಕ್ರೀದ್ ಹಬ್ಬಕ್ಕೂ ಸಾಕಷ್ಟು ನಿಯಮಗಳನ್ನ ಜಾರಿ ಮಾಡಿದೆ ಯೋಗಿ ಆದಿತ್ಯನಾಥ್ ಸರ್ಕಾರ. ಹಬ್ಬದ ಹೊತ್ತಲ್ಲಿ ಯಾರು ಕೂಡ ರಸ್ತೆ ಪಕ್ಕದಲ್ಲಿ ಅಥವಾ ರಸ್ತೆ ಮಧ್ಯದಲ್ಲಿ ಕುಳಿತು ನಮಾಜ್ ಮಾಡೋ ಹಾಗಿಲ್ಲ. ಪ್ರಾರ್ಥನಾ ಮಂದಿರಗಳಲ್ಲೇ ನಮಾಜ್ ಮಾಡಬೇಕು. ಇನ್ನು ಹಬ್ಬದ ಸೋಗಿನಲ್ಲಿ ಮನ ಬಂದಂತೆ ರಸ್ತೆ ಪಕ್ಕದಲ್ಲಿ ಅಥವಾ ಸಾರ್ವಜನಿಕ ಸ್ಥಳಗಳಲ್ಲಿ ಪ್ರಾಣಿಗಳನ್ನ ಕಡಿಯೋ ಹಾಗಿಲ್ಲ. ಅದಕ್ಕಾಗಿ ಯಾವ ಸ್ಥಳ ನಿಗದಿಯಾಗಿರುತ್ತೋ ಅಲ್ಲೇ ಪ್ರಾಣಿಗಳನ್ನ ಕೊಲ್ಲಬೇಕು. ಇನ್ನು ಹಬ್ಬ ಅನ್ನೋ ನೆಪ ಇಟ್ಕೊಂಡು ಪ್ರಾಣಿಗಳ ಕಳ್ಳ ಸಾಗಾಟ, ಗೋವುಗಳ ಕಳ್ಳ ಸಾಗಣೆ ನಡೆದಿದ್ದು ಗೊತ್ತಾದ್ರೆ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕಾಗತ್ತೆ. ಈ ನಿಯಮಗಳನ್ನ ಯಾರೇ ಉಲ್ಲಂಘನೆ ಮಾಡಿದ್ರೂ ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಯೋಗಿ ಖಡಕ್ಕಾಗಿ ಹೇಳಿದ್ದಾರೆ. ಯೋಗಿ ನಿಯಮಗಳು ನಾನಾ ರೀತಿಯಲ್ಲಿ ಚರ್ಚೆಗೆ ದಾರಿ ಮಾಡಿಕೊಡ್ತಾ ಇದೆ. ಕೆಲವರು ಇದನ್ನ ಧರ್ಮ ವಿರೋಧಿ ಅಂತ ಹೇಳ್ತಾ ಇದ್ರೆ ಇನ್ನು ಕೆಲವರು ಸರಿ ಅಂತ ಹೇಳ್ತಿದ್ದಾರೆ. ಪ್ರಾಣಿದಯಾ ಸಂಘ ಹಾಗೂ ಬಾಲಿವುಡ್ ಸೇರಿ ಕೆಲ ಗಣ್ಯರು ಪಟಾಕಿ ಹೊಡಿಬೇಡಿ, ಗಣೇಶನನ್ನ ಮುಳುಗಿಸಬೇಡಿ ಅಂತ ಊರಿಗೆಲ್ಲ ಬುದ್ಧಿ ಹೇಳ್ತಾರೆ. ಆದ್ರೆ ಪ್ರಾಣಿ ಬಲಿ ನೀಡೋ ಹೊತ್ತಲ್ಲಿ ಯಾರಿಗೂ ಕೂಡ ಸಾಮಾಜಿಕ ಕಳಕಳಿ ಇರೋದಿಲ್ಲ. ಆದ್ರಿಂದ ಆ ಕೆಲಸವನ್ನ ಯೋಗಿ ಮಾಡ್ತಾ ಇದ್ದಾರೆ. ಸಿಎಂ ಯೋಗಿ ಎಲ್ಲೂ ಕೂಡ ಹಬ್ಬ ಆಚರಿಸಬೇಡಿ ಅಂತ ಹೇಳಿಲ್ಲ, ಬದಲಾಗಿ ಸಾರ್ವಜನಿಕರಿಗೆ ತೊಂದರೆ ನೀಡಿ ಹಬ್ಬ ಆಚರಿಸಬೇಡಿ ಅನ್ನೋದನ್ನ ಮಾತ್ರ ಹೇಳ್ತಾ ಇದ್ದಾರೆ. ಇಲ್ಲಿ ವಿರೋಧ ಮಾಡುವಂತದ್ದು ಏನೂ ಇಲ್ಲ ಅಂತ ಜನರು ಅಭಿಪ್ರಾಯ ಪಡ್ತಾ ಇದ್ದಾರೆ. ಅಲ್ಲದೆ ರಾಮ ಮಂದಿರ ಉದ್ಘಾಟನೆ ಟೈಮ್ನಲ್ಲಿ ಕರ್ನಾಟಕ ಸೇರಿ ಹಲವೆಡೆ ಸಂಭ್ರಮಕ್ಕೆ ನಿಷೇಧ ಹಾಕಿದ್ರು. ಆದ್ರೆ ಯೋಗಿ ಸಂಭ್ರಮಕ್ಕೆ ನಿಷೇಧ ಹಾಕಿಲ್ಲ, ಎಚ್ಚರಿಕೆಯಿಂದ ಆಚರಿಸಿ ಅಂತ ಹೇಳಿದ್ದಾರೆ ಅಂತ ಹಲವರು ಅಭಿಪ್ರಾಯ ಪಡ್ತಾ ಇದ್ದಾರೆ. ಇನ್ನು ಭಾರತದಲ್ಲಿ ಹಲವು ರೀತಿಯ ಜಿಹಾದ್ಗಳು ನಡೀತಾ ಇದೆ ಅನ್ನೋದು ಈಗಾಗಲೇ ಜನರಿಗೆ ಗೊತ್ತಾಗಿದೆ. ಲವ್ ಜಿಹಾದ್ ದಶಕಗಳಿಂದಲೂ ಇದೆ. ವೋಟ್ ಜಿಹಾದ್ ಬಗ್ಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಲೆಕ್ಷನ್ ನಲ್ಲಿ ಭಾರಿ ಸದ್ದು ಶುರುವಾಗಿತ್ತು. ಈಗ ಲ್ಯಾಂಡ್ ಜಿಹಾದ್ ಕೂಡ ಸದ್ದು ಮಾಡ್ತಾ ಇದೆ. ಅಂದಹಾಗೆ ಲ್ಯಾಂಡ್ ಜಿಹಾದ್ ಕೂಡ ದಶಕಗಳಿಂದ ನಡೆದು ಬಂದಿರೋದೆ. ಸರ್ಕಾರಿ ಜಾಗಗಳನ್ನ ಅಕ್ರಮವಾಗಿ ಪಡೆಯೋದು ಅಥವಾ ಅಂತ ಜಾಗಗಳನ್ನ ಓಲೈಕೆಗಾಗಿ ಬಿಟ್ಟುಕೊಡೋದು ನಡೆದು ಬಂದಿತ್ತು. ಈಗ ಉತ್ತರ ಪ್ರದೇಶದಲ್ಲಿ ಅದಕ್ಕೆ ಬ್ರೇಕ್ ಬೀಳ್ತಾ ಇದೆ. ಎಜುಕೇಶನ್ ಟ್ರಸ್ಟ್ ಹೆಸರಲ್ಲಿ ಅಕ್ರಮ ಗಣಿಗಾರಿಕೆ ನಡೆಸ್ತಾ ಇದ್ದ ಉತ್ತರ ಪ್ರದೇಶದ ಖ್ಯಾತ ಉದ್ಯಮಿಗೆ ಇಡಿ ಬಿಸಿ ಮುಟ್ಟಿಸ್ತಾ ಇದೆ. ಅಬ್ದುಲ್ ವಹೀದ್ ಎಜುಕೇಶನಲ್ ಹಾಗೂ ಚಾರಿಟೇಬಲ್ ಟ್ರಸ್ಟ್ ಹೆಸರಲ್ಲಿ ಅಕ್ರಮ ಗಣಿಗಾರಿಕೆ ನಡೆಸಲಾಗ್ತಾ ಇತ್ತು. ಗ್ಲೋಕಲ್ ಯೂನಿವರ್ಸಿಟಿ ಸಹರನ್ಪುರದಲ್ಲಿ ಈ ಗಣಿಗಾರಿಕೆ ನಡೀತಾ ಇತ್ತು. ಇದರ ಮೇಲೆ ಇಡಿ ರೇಡ್ ನಡೆದಿದ್ದು ಸುಮಾರು ನಾಲ್ಕು ಸಾವಿರದ ನಾನೂರು ಕೋಟಿ ಅಕ್ರಮ ಆಸ್ತಿಯನ್ನ ಜಪ್ತಿ ಮಾಡಲಾಗಿದೆ. ಸದ್ಯ ಇದರ ಮಾಲೀಕ ಮೊಹಮ್ಮದ್ ಇಕ್ಬಾಲ್ ತಲೆ ಮರೆಸಿಕೊಂಡಿದ್ದಾನೆ. ಆದ್ರೆ ತನಿಖೆ ಮುಂದುವರಿಸಿರುವ ಇಡಿ ಅಧಿಕಾರಿಗಳು ಆತನ ನಾಲ್ವರು ಪುತ್ರರು ಹಾಗೂ ಸಹೋದರರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಮುಂದುವರಿಸಿದೆ.
ದೇಶದಲ್ಲಿ ಸ್ವಾತಂತ್ರ್ಯ ನಂತರ ಸರ್ಕಾರಕ್ಕೆ ಸೇರಿದ್ದ ಅದೆಷ್ಟೋ ಜಮೀನುಗಳನ್ನ ಸೈಲೆಂಟ್ ಆಗಿ ವಕ್ಫ್ಗೆ ವರ್ಗಾಯಿಸೋ ಕೆಲಸ ನಡೆದಿದೆ ಅನ್ನೋ ದೊಡ್ಡ ಆರೋಪ ಆಗಾಗ ಕೇಳಿ ಬರ್ತಾನೆ ಇರುತ್ತೆ. ಇತ್ತೀಚೆಗೆ ಬರಗಾಲದ ಟೈಮ್ನಲ್ಲಿ ವಕ್ಫ್ ಆಸ್ತಿಯ ಕಾಂಪೌಂಡ್ ರಿಪೇರಿಗೆ ಸಿದ್ದರಾಮಯ್ಯ ಸರ್ಕಾರ ಕೋಟಿ ಕೋಟಿ ಹಣ ಸುರಿತಾ ಇದೆ ಅನ್ನೋದು ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಒಳಗಾಗಿತ್ತು. ಓಲೈಕೆ ರಾಜಕಾರಣ ಅನ್ನೋ ಆರೋಪಗಳು ಕೇಳಿ ಬಂದಿತ್ತು. ಈಗ ಮಹಾರಾಷ್ಟ್ರದಲ್ಲಿ ಅಂಥದ್ದೇ ಘಟನೆ ನಡೆದಿದೆ. ಏಕನಾಥ್ ಶಿಂದೆ ನೇತೃತ್ವದ ಮಹಾಯುತಿ ಸರ್ಕಾರ ವಕ್ಫ್ ಬೋರ್ಡ್ಗೆ ಹತ್ತು ಕೋಟಿ ನೀಡಿದೆ. ಮೈನಾರಿಟಿ ಕ್ಯಾಟಗರಿಯಿಂದ ಎರಡು ಕೋಟಿ ಸದ್ಯ ನೀಡಲಾಗಿದ್ದು, ಉಳಿದ ಹಣವನ್ನ ಸದ್ಯದಲ್ಲೇ ವರ್ಗಾಯಿಸೋ ಭರವಸೆ ನೀಡಿದೆ. ಆದರೆ ಈ ಪ್ರಕ್ರಿಯೆಗೆ ವಿಶ್ವ ಹಿಂದೂ ಪರಿಷತ್ ಕಿಡಿಕಾರ್ತಾ ಇದೆ. ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಕೂಡ ಯಾವತ್ತೂ ಈ ಮಟ್ಟದಲ್ಲಿ ಓಲೈಕೆ ಮಾಡಿರಲಿಲ್ಲ. ಈ ನಿರ್ಧಾರವನ್ನ ತಕ್ಷಣವೇ ಕೈಬಿಡದೇ ಇದ್ರೆ ಹಿಂದೂಗಳು ನಿಮಗೆ ತಕ್ಕ ಪಾಠ ಕಲಿಸ್ತಾರೆ ಅಂತ ವಿಎಚ್ಪಿ ಎಚ್ಚರಿಕೆ ನೀಡಿದೆ. ಇನ್ನು ಇದೆಲ್ಲದರ ಮಧ್ಯೆ ಯುಪಿ ಸಿಎಂ ಯೋಗಿ ಆದಿತ್ಯನಾಥ್ ಆರ್ಎಸ್ಎಸ್ನ ಮುಖ್ಯಸ್ಥ ಮೋಹನ್ ಭಾಗವತ್ರನ್ನ ಭೇಟಿಯಾಗಿದ್ದಾರೆ. ಚುನಾವಣೆಯಲ್ಲಿ ಹಿನ್ನಡೆ ಆದ ಬೆನ್ನಲ್ಲೇ ಈ ಭೇಟಿ ಮಹತ್ವ ಪಡೆದಿದೆ. ಬಿಜೆಪಿಯ ಸಿದ್ಧಾಂತ, ಆರ್ಎಸ್ಎಸ್ನ ಸಿದ್ಧಾಂತ ಬಹುತೇಕ ಒಂದೇ ಆಗಿರುವುದರಿಂದ ಸೈದ್ಧಾಂತಿಕವಾಗಿ ಬಿಜೆಪಿಯನ್ನ ಬಲಪಡಿಸುವಲ್ಲಿ ಒಂದಷ್ಟು ಸಲಹೆಗಳನ್ನ ನೀಡಲಾಗಿದೆ ಅಂತ ಹೇಳಲಾಗ್ತಿದೆ. ಅಲ್ಲದೆ ಯಾವ ಕಾರಣಕ್ಕೆ ಈ ಹಿನ್ನಡೆ ಆಯಿತು, ಬಿಜೆಪಿ ನಾಯಕರು ಎಡವಿದ್ದಲ್ಲಿ ಅನ್ನೋದರ ಬಗ್ಗೆಯೂ ಆರ್ಎಸ್ಎಸ್ ಪ್ರಮುಖರಿಂದ ಒಂದಷ್ಟು ಸಲಹೆ ಸೂಚನೆಗಳು ಬಂದಿವೆ. ಎಲೆಕ್ಷನ್ ರಿಸಲ್ಟ್ ನಲ್ಲಿ ಹೈಲೈಟ್ ಆಗಿದ್ದೇ ಅಯೋಧ್ಯೆಯಲ್ಲಿ ಬಿಜೆಪಿಗೆ ಸೋಲು ಅನ್ನೋದು. ಅದಕ್ಕೆ ನಿಖರ ಕಾರಣ ಏನು ಅನ್ನೋದರ ಬಗ್ಗೆಯೂ ಚರ್ಚೆಗಳು ನಡೆದಿವೆ ಅಂತ ಹೇಳಲಾಗ್ತಿದೆ. ಈಗ ಹಿನ್ನಡೆ ಆದರೂ ಬಿಜೆಪಿ ಸರ್ಕಾರ ಯಶಸ್ವಿಯಾಗಿ ರಚನೆಯಾಗಿದೆ. ಆದರೆ ಇದನ್ನ ನಿರ್ಲಕ್ಷ್ಯ ಮಾಡಿದ್ರೆ ಮುಂಬರೋ ವಿಧಾನಸಭಾ ಚುನಾವಣೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಹಿನ್ನಡೆ ಅನುಭವಿಸಬೇಕಾಗುತ್ತೆ. ಆದ್ರಿಂದ ಎಲ್ಲೆಲ್ಲಿ ಸರಿಪಡಿಸಿಕೊಳ್ಬೇಕು ಅನ್ನೋ ಸಲಹೆಗಳನ್ನ ನೀಡಲಾಗಿದೆ. ಒಟ್ನಲ್ಲಿ ಅಧಿಕಾರದಲ್ಲಿ ಇದ್ದಷ್ಟು ದಿನ ಖಡಕ್ಕಾಗಿ ತಪ್ಪುಗಳಿಗೆ ಸರಿಯಾದ ಶಿಕ್ಷೆ ನೀಡಿ ಜನಪರ ಕೆಲಸ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಯೋಗಿ ಮುನ್ನುಗ್ತಾ ಇದ್ದಾರೆ. ಮುಂದೇನಾಗಲಿದೆ ಅನ್ನೋದು ಸದ್ಯಕ್ಕೆ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.